ನಮಸ್ಕಾರ ಸ್ನೇಹಿತರೆ, Shareenatalk ಚಾನೆಲ್ಗೆ ಸ್ವಾಗತ. ಇಂದು ಬಿಗ್ ಬಾಸ್ ಮನೆಯಲ್ಲಿ ಜಾಹ್ನವಿ ಎಲಿಮಿನೇಷನ್ ಬಗ್ಗೆ ಸಂಪೂರ್ಣ ವಿವರಗಳನ್ನು ನಿಮಗೆ ತರುತ್ತಿದ್ದೇನೆ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ. ಅದಕ್ಕಿಂತ ಮೊದಲು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಒತ್ತಿ ಹಾಗೂ ಶೇರ್ ಮಾಡಿ. Biggbosskannada 12ರಲ್ಲಿ ನಡೆದ ಇತ್ತೀಚಿನ ಎಲಿಮಿನೇಷನ್ ಎಪಿಸೋಡ್ ಅಭಿಮಾನಿಗಳಿಗೆ ಶಾಕ್ ತಂದಿದೆ. ಪ್ರೇಕ್ಷಕರಿಗೆ ಮಿಶ್ರ ಭಾವನೆಗಳನ್ನು ಮೂಡಿಸಿದ ಜಾನ್ವಿ ಶೋದಿಂದ ಹೊರನಡೆದ ಕ್ಷಣ ಮನೆಗೆ ಹಾಗೂ ವೀಕ್ಷಕರ ಮನಸ್ಸಿಗೂ ಭಾರಿ ಪರಿಣಾಮ ಬೀರಿತು. ಬಿಗ್ ಬಾಸ್ 12ರ ಆರಂಭದಿಂದಲೇ ಜಾನ್ವಿ ತಮ್ಮ ನೇರ ಮಾತು, ಇಮೋಷನಲ್ ರಿಯಾಕ್ಷನ್, ಟಾಸ್ಕ್ಗಳಲ್ಲಿ ತೋರಿದ ಎನರ್ಜಿ ಮೂಲಕ ಪ್ರೇಕ್ಷಕರ ಗಮನ ಸೆಳೆದಿದ್ದರು. ಕೆಲ ವಿವಾದಗಳು, ಕೆಲ ಸಂಬಂಧಗಳು ಹಾಗೂ ಕೆಲವು ತಪ್ಪುಗಳಿದ್ದರೂ ಅವರು ಮನೆಯಲ್ಲಿ ಗುರುತಿಸಲ್ಪಟ್ಟ ಸ್ಪರ್ಧಿಗಳಲ್ಲಿ ಒಬ್ಬರಾಗಿದ್ದರು. ಎಲಿಮಿನೇಷನ್ ಘೋಷಣೆ ಆಗುತ್ತಿದ್ದಂತೆ ಜಾಹ್ನವಿ ಶಾಕ್ ಆಗಿ ನಿಂತರೂ ತಮ್ಮನ್ನು ತಾವು ತಾಳಿಕೊಂಡರು. ಹಾಗೂ ಹೆಚ್ಚು ಗಮನ ಸೆಳೆದಿದ್ದೆಂದರೆ ಅಶ್ವಿನಿ ಗೌಡ ಜಾನ್ವಿರವನ್ನು ಅಪ್ಪಿಕೊಂಡು ಅತ್ತ ಕ್ಷಣವಾಗಿತ್ತು. ಇಬ್ಬರ ನಡುವಿನ ಸಂಬಂಧ ಏರಿಳಿತಗಳಿಂದ ಕೂಡಿದ್ದರೂ ವಿದಾಯದ ಸಮಯದ ಭಾವುಕತೆ ಪ್ರತಿಯೊಬ್ಬರ ಮನಸ್ಸಿಗೂ ತಾಗಿತು. ಹೊರಬರುವಾಗ ಜಾನ್ವಿಯವರು ನನ್ನ ಬಗ್ಗೆ ಹೊರಗೆ ಏನು ಹೇಳುತ್ತಾರೆ ಎಂಬುದು ಈಗ ಕುತೂಹಲ. ಕೆಲ ತಪ್ಪುಗಳು ಆಗಿವೆ, ಆದರೆ ನಾನು ನನ್ನಲ್ಲಿ ಬದಲಾವಣೆ ತರ್ತೀನಿ. ಬಿಗ್ ಬಾಸ್ ನನಗೆ ತುಂಬಾನೇ ಕಲಿಸಿದೆ ಎಂದರು. ಸಾಮಾಜಿಕ ಜಾಲತಾಣಗಳಲ್ಲಿ ಅಭಿಮಾನಿಗಳು ಎರಡು ಬಗೆಯ ಪ್ರತಿಕ್ರಿಯೆ ನೀಡಿದ್ದಾರೆ. ಕೆಲವರು ಜಾನ್ವಿ ಡಿಸರ್ವಿಂಗ್ ಕಂಟೆಸ್ಟೆಂಟ್, ಇಷ್ಟು ಬೇಗನೆ ಹೋಗ್ಬಾರ್ದಿತ್ತು ಎಂದರೆ, ಇನ್ನು ಕೆಲವರು ಇತ್ತೀಚಿನ ಅವರ ಆಟ ಸರಿಯಾಗಿರಲಿಲ್ಲ, ಎಲಿಮಿನೇಷನ್ ನ್ಯಾಯಯುತವಾಗಿದೆ ಎಂದಿದ್ದಾರೆ.